ಸರಕಾರಿ ಪ್ರೌಢಶಾಲೆ ಕಡಂಬಾರ್ಗೆ ಸಿಡಿಲಿನ ಆಘಾತ. ನಿನ್ನೆ ಸೋಮವಾರ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಮತ್ತು ಸಿಡಿಲು ಮಿಂಚಿನಿಂದ ಕೂಡಿದ ಮಳೆರಾಯನ ಆರ್ಭಟ ಜೋರಾಗಿತ್ತು. ಈ ವೇಳೆಯಲ್ಲಿ ಸಂಜೆ ಸುಮಾರು 3 ಗಂಟೆಯ ಹೊತ್ತಿಗೆ ಮುಗಿಲು ಮುಟ್ಟುವ ಸಿಡಿಲಿನ ಹೊಡೆತಕ್ಕೆ ಸರಕಾರಿ ಪ್ರೌಢಶಾಲೆ ಕಡಂಬಾರ್ನ ತರಗತಿ ಕೋಣೆಯ ವಿದ್ಯುತ್ ಸಂಪರ್ಕ ಕಲ್ಪಿಸುವ ವೈರ್ಗಳು ಹೊತ್ತಿ ಉರಿದಿದೆ. ಕೂಡಲೇ ಅಧ್ಯಾಪಕರು ಮಕ್ಕಳನ್ನು ಆ ತರಗತಿ ಕೋಣೆಯಿಂದ ಮತ್ತೊಂದು ತರಗತಿ ಕೋಣೆಗೆ ವಿದ್ಯಾರ್ಥಿಗಳನ್ನು ಸ್ಥಳಾಂತರಿಸಿ ಕೂಡಲೇ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುನೀತಾ ಟೀಚರ್ ಪಂಚಾಯತ್ ಅಧಿಕಾರಿಗಳಿಗೆ ಮತ್ತು ವಿಲೇಜ್ ಆಫೀಸರ ಗಮನಕ್ಕೆ ತಂದರು. ವಿಷಯ ತಿಳಿದ ಕೂಡಲೇ ಪಂಚಾಯತ್ ಅಧ್ಯಕ್ಷರ ತಂಡ ಶಾಲೆಗೆ ಭೇಟಿ ನೀಡಿ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ವಿಲೇಜ್ ಆಫೀಸರ್, ಕೃಷಿ ಇಲಾಖೆಯ ಉದ್ಯೋಗಸ್ಥರು, ಶಾಲಾ ಪಿಟಿಎ ಅಧ್ಯಕ್ಷರಾದ ಶ್ರೀ ಮೊಯ್ದೀನ್ ಕುಂಞಿ, ಸದಸ್ಯರಾದ ಪ್ರಿಜ್ಜು ಬಳ್ಳಾರ್, ಶಾಲಾ ಅಧ್ಯಾಪಕರಾದ ಶ್ರೀ ರಾಜೇಶ್ ಕೊಡ್ಲಮೊಗರು, ಸಿಬ್ಬಂದಿಗಳಾದ ರಹೀಸ್ ಅಲೇನ್ ಜೊತೆಗಿದ್ದರು.